Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅಂದ್ಕೊತೀನಿ. ಸೊ ಹಿಂದಿನ ವೀಡಿಯೋದಲ್ಲಿ ನಾವು ಮೆಹಂದಿ ಎಲ್ಲ ಹಚ್ಕೊಂಡಿದ್ದು ನೋಡಿರ್ತೀರ. ಸೊ ಅದರದ್ದು ನೆಕ್ಸ್ಟ್ ಡೇ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಬಾತ್ನ ಮಾಡ್ತಾಯಿದ್ರು. ಸೊ ಮದುವೆ ಮನೆ ಅಂದರೆ ತುಂಬ ಜನ ಇರ್ತಾರೆ. ಸೊ ಅದಕ್ಕೆ ಎಲ್ಲ ಮಾಡ್ತಾಯಿದ್ರು. ಸೊ ತಿಂದೆಲ್ಲ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಚೌಲ್ಟ್ರಿಗೆ ಹೊರಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ರು. ಸೊ ಹುಡುಗನ ಜೊತೆ 5 ಜನ ಹೋಗಬೇಕು ಅಂತ ಶಾಸ್ತ್ರೋಕ್ತವಾಗಿ ಅಂತ ಅಂದ್ಬಿಟ್ಟು ಸೊ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ರು. ಸೊ ಅವರೆಲ್ಲ ಹೊರಟ ಮೇಲೆ ನಾವು ಸತ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋದ್ವಿ.
ಸೊ ಫ್ರೆಂಡ್ಸ್, ಮನೆಯಿಂದ ಇವಾಗ ಚೌಲ್ಟ್ರಿಗೆ ಬಂದ್ವಿ. ಇದು ಬೀರೂರಲ್ಲಿರೋದು, ಹೈವೇಲಿ, ಶಿವಮೊಗ್ಗ ಹೈವೇ, ಪತ್ರೆ ಚೌಲ್ಟ್ರಿ. ಸೊ ಇವಾಗ ರೂಮಿಗೆ ಬಂದ್ವಿ. ರೂಮ್ ಫುಲ್ AC, ಚೆನ್ನಾಗಿದೆ ರೂಮು. ಇನ್ನು ಊಟ ಮಾಡಿ ಶಾಸ್ತ್ರ ಎಲ್ಲ ಮಾಡಬೇಕು. ಸೊ ಇದು ಚೌಲ್ಟ್ರಿ ಅವ್ರದ್ದೇ ರೂಮು, AC ಇದೆ. ಇದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಈ ವಾಲ್. ಸೊ ಇಲ್ಲಿ ಮಿರರು, ಬಾತ್ರೂಮು ಅಷ್ಟೇ ಚೆನ್ನಾಗಿದೆ. ಹಾಂ ಬಾ.
ಸೊ ಮಧ್ಯಾಹ್ನನೇ ನಾವು ಚೌಲ್ಟ್ರಿಗೆ ಹೋದ್ವಿ. ಸೊ ಊಟ ಎಲ್ಲ ಅಲ್ಲೇ ಅರೇಂಜ್ ಆಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಗಂಗೆ ಪೂಜೆನ ಮಾಡ್ತಾಯಿದ್ದೀವಿ ನಮ್ಮ ಕಡೆ. ಫಸ್ಟು ಗಂಗೆ ಪೂಜೆ ಮಾಡಾದಮೇಲೆ ವೀಳ್ಯದೆಲೆ ಶಾಸ್ತ್ರನ ಮಾಡ್ತೀವಿ. ಸೊ ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ವಿ.
ಸುಳ್ಳು, ಬರೀ ಸುಳ್ಳು.
ಸೊ ನಾವು ಮದುವೆ ಮನೆ ಅಂದ ತಕ್ಷಣವೇ ಆ ವಾಲ್ಗದ ಶಬ್ದ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಎಲ್ಲ ಶಾಸ್ತ್ರಗಳು ಮಾಡೋಕ್ಕೆ ಆ ವಾಲ್ಗದ ಶಬ್ದ ಇದ್ದರೆ ಏನೋ ಒಂಥರ ಚಂದ ಶಾಸ್ತ್ರ ಎಲ್ಲ ಮಾಡೋಕ್ಕೆ. ಸೊ ಅದೊಂಥರ ಪಾಸಿಟಿವ್ ವೈಬ್ಸು ಮದುವೆ ಮನೆಗಳಲ್ಲಿ. ಸೊ ಪೂಜೆ ಎಲ್ಲ ಮುಗಿಸಿ ಇವಾಗ ಆರತಿನೆಲ್ಲ ಬೆಳಗಾಯಿತು. ಸೊ ಇವಾಗ ಎಲ್ಲರಿಗೂ ಮಡ್ಲನ್ನ ತುಂಬ್ತಾ ಇದ್ದಾರೆ. ಸೊ ನೈವೇದ್ಯಕ್ಕೆ ಗಂಗೆ ಪೂಜೆಗೆ ಚಿಗಣಿ, ತಂಬಿಟ್ಟು ಮತ್ತು ಹೆಸರು ಕಾಳು ಇಲ್ಲ ಕಡಲೆಕಾಳನ್ನ ಮಾಡಿರ್ತಾರೆ ದೇವ್ರ ನೈವೇದ್ಯಕ್ಕೆ. ಸೊ ಇವಾಗ ಎಲ್ಲರಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದನ್ನು ಕೊಡ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಆದಮೇಲೆ ಮೂರು ಜನ ಗಂಗೆನ ಹೊತ್ಕೋಬೇಕು. ಒಬ್ಬರು ಕಳಶ ಮತ್ತು ಇನ್ನೊಬ್ಬರು ಆರತಿನ. ಸೊ ಎಲ್ಲ ಹೊತ್ಕೊಂಡು ಇವಾಗ ಚೌಲ್ಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ. ಅಷ್ಟೊತ್ತಿಗೆ ಹುಡುಗಿ ಮನೆಯವರು ಕೂಡ ಬಂದು ಹುಡುಗಿ ಎಲ್ಲ ರೆಡಿಯಾಗಿ ಸೊ ವೀಳ್ಯದೆಲೆ ಶಾಸ್ತ್ರಕ್ಕೆ ಕೂತಿದ್ರು.
ಸೊ 5 ಜನ ಮುತ್ತೈದೆಯರು ಹುಡುಗಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಡ್ಲನ್ನ ತುಂಬಬೇಕು. ಸೊ ಇವಾಗ ನಾನು ಅದನ್ನು ಮಾಡ್ತಾಯಿದ್ದೀನಿ. ಸೊ ಮಡ್ಲು ತುಂಬಕ್ಕೆ ಕೊಬ್ಬರಿ, ಬೆಲ್ಲ, ಹುರ್ಗಡ್ಲೆ ಅದನ್ನೆಲ್ಲ ಇಟ್ಟಿದ್ರು. ಸೊ ಐನಾರು ಈ ಥರ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಆ ರೀತಿ ನಾವೆಲ್ಲರೂ ಮಾಡಿದ್ವಿ, 5 ಜನನು. ಸೊ ಎಲ್ಲ ಶಾಸ್ತ್ರ ಮುಗಿಸೋ ಅಷ್ಟಿಗೆ ಸಾಯಂಕಾಲ ಅರೌಂಡ್ 6, 6:30 ಆಯಿತು. ಸೊ ಹುಡುಗಿನೂ ಸತ ಎಲ್ಲ ರೆಡಿ ಆಗಬೇಕಿತ್ತು ರಿಸೆಪ್ಷನ್ಗೆ, ನಾವುಗಳು ಎಲ್ಲರೂ ರೆಡಿ ಆಗಬೇಕಿತ್ತು. ಸೊ ನಾವು ಆನ್ಲೈನಲ್ಲಿ ಒಬ್ಬರನ್ನ ಸರ್ಚ್ ಮಾಡಿ ಬ್ಯೂಟಿ ಪಾರ್ಲರವ್ರನ್ನ ಬುಕ್ ಮಾಡ್ಕೊಂಡಿದ್ವಿ. ನಾವು ಒಂದು 6-7 ಜನ ಇದ್ವಿ ರೆಡಿ ಆಗೋಕ್ಕೆ ಅಂತ. ಸೊ ಸ್ಯಾರಿ ಡ್ರೇಪಿಂಗು, ಹೇರ್ ಸ್ಟೈಲು ಎಲ್ಲ ಮಾಡಿಸ್ಕೊಳ್ಳೋಕ್ಕೆ. ಸೊ ಎಲ್ಲ ಮುಗಿಸ್ಕೊಂಡು ರಿಸೆಪ್ಷನ್ಗೆ ಎಲ್ಲ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ಅಟೆಂಡ್ ಮಾಡಿದರು. ಮತ್ತು ಲಾಸ್ಟಲ್ಲಿ ಕೇಕೆಲ್ಲ ಕಟ್ ಮಾಡಿದರು. ಸೊ ಎಲ್ಲ ಫ್ರೆಂಡ್ಸು ಎಲ್ಲ ಸೇರಿಕೊಂಡು. ಸೊ ನಮ್ಮ ಮಮ್ಮಿ ಕೂಡ ಬಂದಿದ್ದರು. ಸೊ ಅಂಕಲ್ಲು ಎಲ್ಲರೂ ಬಂದಿದ್ದರು ಆ ಮದುವೆಗೆ. ಸೊ ಇದು ನನ್ನ ರಿಸೆಪ್ಷನ್ನ ಫೈನಲ್ ಲುಕ್ಕು. ಸೊ ಊಟಕ್ಕೆ ಕಾಯಿ ಒಬ್ಬಟ್ಟು, ಮೈಸೂರು ಪಾಕು ಎಲ್ಲ ಇತ್ತು. ಸೊ ಚೆನ್ನಾಗಿತ್ತು ಊಟ ಎಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಕಡೆ ಹಸೆ ಶಾಸ್ತ್ರ ಮತ್ತು ಒನಕೆ ಶಾಸ್ತ್ರ ಎಲ್ಲ ಮಾಡ್ತಾರೆ. ಸೊ ಅದಕ್ಕೆ ನಾನು ಸತ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬಳೆ ಶಾಸ್ತ್ರ ಇತ್ತು, ಅದನ್ನೆಲ್ಲ ಮಾಡಬೇಕಿತ್ತು. ಸೊ ಅಷ್ಟೊತ್ತಿಗೆ ನಾವೆಲ್ಲ ಫೋಟೋಸೆಲ್ಲ ತೆಗೆಸ್ಕೊಂಡ್ವಿ. ಸೊ ಎಲ್ಲರೂ ಬಳೆ ಹಾಕಿಸ್ಕೊತಾ ಇದ್ದರು. ನನ್ನ ಮಕ್ಕಳು ನನಗೂ ಬಳೆ ಹಾಕಿ ಅಂತ ಅವ್ರಿಗೆ ಹೇಳ್ತಾಯಿದ್ರು. ಸೊ ಅವ್ರು ಹೇಳ್ತಾಯಿದ್ರು, ನಮಗೆ ನಿಮ್ಮ ಸೈಜಿನ ಬಳೆ ಇಲ್ಲ ಪುಟ್ಟ, ತಂದಿಲ್ಲ ಅಂತ ಜೋಕ್ಸ್ ಮಾಡ್ತಾಯಿದ್ರು ಅವ್ರು ಬಳೆ ಹಾಕೋರು. ಸೊ ಎಲ್ಲ ಶಾಸ್ತ್ರ ಮುಗಿಸೋ ಅಷ್ಟಿಗೆ ಮಧ್ಯರಾತ್ರಿ 3 ಗಂಟೆ ಆಯಿತು. ಬಟ್ ನಾನು ಬಳೆ ಶಾಸ್ತ್ರ ಮುಗಿಸ್ಕೊಂಡು ಮಕ್ಕಳನ್ನ ಮಲಗಿಸ್ಬೇಕಿತ್ತು. ಸೊ ನಾವು ಮಲಗಿದಾಗ್ಲೇ ಅರೌಂಡ್ 1 o'clock ಆಯಿತು. ಸೊ ನಾನು ಹಸೆ ಶಾಸ್ತ್ರ ಅದು ಯಾವುದಕ್ಕೂ ಇತ್ತಿಲ್ಲ, ಯಾಕೆಂದರೆ ನನ್ನ ಮಕ್ಕಳು ನಾನು ಅಲ್ಲಿದ್ದರೆ ಅವರು ಸತ ಅಲ್ಲೇ ಆಟ ಆಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವ್ರನ್ನ ಕರ್ಕೊಂಡು ಮಲಗಿಸ್ಕೊಂಡೆ. ಇನ್ನು ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಎಲ್ಲರೂ ಇದ್ದರು, ನನ್ನ ನಾದಿನಿ ಎಲ್ಲ ಶಾಸ್ತ್ರಗಳನ್ನೆಲ್ಲ ಮುಗಿಸಿದ್ರು. ಸೊ ಡ್ಯಾನ್ಸು ಎಲ್ಲ ಮಾಡ್ತಾಯಿದ್ರು. ಸೊ ಎಲ್ಲ ಹುಡುಗಿರು ಎಲ್ಲ ಚೆನ್ನಾಗಿ ಮಾಡಿದರು. ಒಂಥರ ಚೆನ್ನಾಗಿರುತ್ತೆ ಮದುವೆ ಮನೆಯಲ್ಲಿ ಎಲ್ಲ ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು ಸೊ ಈ ಥರ ಡ್ಯಾನ್ಸು ಎಲ್ಲ ಮಾಡೋದು ಚೆನ್ನಾಗಿ ಅನಿಸುತ್ತೆ. ಈಗ ಇದಂತೂ ಫುಲ್ ಟ್ರೆಂಡಾಗಿ ಹೋಗ್ಬಿಟ್ಟಿದೆ, ಡ್ಯಾನ್ಸು ಎಲ್ಲ ಮಾಡೋದು. ಸೊ ಅದ್ರದ್ದು ನೆಕ್ಸ್ಟ್ ಡೇ ಮುಹೂರ್ತ. ಸೊ ನಾವೆಲ್ಲರೂ ಬೇಗ ಬೇಗ ರೆಡಿಯಾಗಿ ಹುಡುಗಂಗೆ ಅಕ್ಷತೆ, ಆರತಿ ಮತ್ತು ಕೆಲವೊಂದು ಶಾಸ್ತ್ರಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಮಾಡಬೇಕಿತ್ತು. ಸೊ ನಾನು ಅದಕ್ಕೆ ನನ್ನ ಫೈನಲ್ ಲುಕ್ ಅಂತೂ ವೀಡಿಯೋ ಅಂತೂ ಮಾಡೋಕ್ಕೆ ಆಗಲಿಲ್ಲ.
ಅವ್ರಿಗೆ ಗಟ್ಟಿ ಮೇಳ ಅನ್ರಿ, ಗಟ್ಟಿ ಮೇಳ, ಗಟ್ಟಿ ಮೇಳ.
ಸೊ ಧಾರೆ ಮಾಡೋಕ್ಕೂ ತುಂಬ ಜನ ಕ್ಯೂ ಅಲ್ಲಿತ್ತು. ಸೊ ನಾವು ಲಾಸ್ಟಲ್ಲಿ ಹೋಗಿ ನಾನು ನನ್ನ ಹಸ್ಬೆಂಡು ಧಾರೆನ ಮಾಡಿದ್ವಿ. ನನ್ನ ಮಕ್ಕಳು ಸತ ಅಲ್ಲಿ ಅಕ್ಷತೆನ ಹಾಕಬೇಕು ಚಿಕ್ಕುಗೆ ಮತ್ತು ಚಿಕ್ಕಿಗೆ ಅಂತ ಅಂದ್ಬಿಟ್ಟು, ಸೊ ನನ್ನ ಮಕ್ಕಳು ಇಬ್ಬರು ಕೈಲೂ ಅಕ್ಷತೆನ ಹಾಕಿಸ್ದೆ. ಸೊ ಕೆಲವೊಂದು ಶಾಸ್ತ್ರಗಳ ವೀಡಿಯೋಗಳನ್ನ ಮಾಡೋಕ್ಕೆ ಆಗಿದ್ದಿಲ್ಲ, ಯಾಕೆಂದರೆ ಮನೆ ಮದುವೆ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇದು ನನ್ನ ಹೊಸ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ, ಇವಾಗ ತುಂಬ ಟ್ರೆಂಡಲ್ಲಿದೆ, 3 ಕಲರ್ದು. ಮತ್ತು ನನ್ನ ಹೇರ್ ಸ್ಟೈಲು ನಮ್ಮ ಬ್ಯೂಟಿ ಪಾರ್ಲರವರೇ ನನಗೆ ಇನ್ಸಿಸ್ಟ್ ಮಾಡಿದ್ದು, ನಿಮ್ಮ ಸ್ಯಾರಿಗೆ ಈ ಥರ ಮಾಡಿಸ್ಕೊಂಡ್ರೆ ಮ್ಯಾಚ್ ಆಗುತ್ತೆ ಅಂತ. ಸೊ ಊಟಕ್ಕೆ ಲಾಡು, ಪಾಯಸ, ಜಾಮೂನ್ ಎಲ್ಲವೂ ಇತ್ತು. ಸೊ ನಾವು ಚೌಟ್ರಿಯಿಂದನೇ ಡೈರೆಕ್ಟ್ ಬ್ಯಾಂಗ್ಳೂರಿಗೆ ಬರಬೇಕಿತ್ತು. ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ಗೆ ಆಫೀಸು, ಮಕ್ಕಳಿಗೆ ಫಸ್ಟ್ ಡೇ ಸ್ಕೂಲು. ಸೊ ನಾವು ಮಧ್ಯಾಹ್ನ 3:30 ಹಂಗೆ ಹೊರಟಿದ್ದು. ಸೊ ಇದಾಗಿತ್ತು ಮದುವೆ ಸಂಭ್ರಮ.